Hello friends, welcome back to my YouTube channel. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋ ಅಂತಹ ಪ್ರತಿಯೊಬ್ಬರಿಗೂ thank you so much. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತೇನಪ್ಪ ಸ್ಪೆಷಲ್ ಅಂದರೆ, ನಾನು ಮೀಶೋದಲ್ಲಿ ಸ್ವಲ್ಪ ಪ್ರಾಡಕ್ಟ್ಗಳನ್ನ ಆರ್ಡ್ರ್ ಮಾಡಿದ್ದೆ. ಸೊ ಅವನ್ನ ತೋರಿಸೋಣ ಅಂತ ಹೀಗೆ ಸ್ವಲ್ಪ ಮನೇಲಿ ಹಾಗೆ ಕ್ಯಾಶುವಲಾಗಿ ರೆಡಿಯಾಗಿ ಹಾಗೆ ರೆಡಿ ಆಗ್ತಿದ್ದೆ ಸುಮ್ಮನೆ. ರೆಡಿಯಾಗಿ ದೀಪ ಹಚ್ಬಿಟ್ಟು ಹಾಗೆ ಪ್ರಾಡಕ್ಟ್ಗಳನ್ನ ತೋರಿಸ್ತೀನಿ. ಅದು ಎಷ್ಟು ಪ್ರೈಸ್ ಎಷ್ಟು ಮತ್ತು ನಾನು ಏನೇನು ಆರ್ಡ್ರ್ ಮಾಡಿದ್ದೆ ಅಂತ ಈ ವ್ಲಾಗಲ್ಲಿ ನಾನು ತೋರಿಸ್ತೀನಿ. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು. ಆ ನೋಟದಲ್ಲಿ ಹಿತವೇನು, ಮರೆಯಾದಾಗ ನೋವೇನು. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು. ಉಫ್, ಫೈನಲಿ ನೋಡ್ತಿದ್ದೀರಾ ಹೇಗೆ ಕಾಣ್ತಿದ್ದೀನಿ? ರೆಡಿ ಆದೆ ಫೈನಲಿ. ನಾನೇನೇನು ಆರ್ಡ್ರ್ ಮಾಡಿದ್ದೆ, ಪ್ರೈಸ್ ಎಷ್ಟು ಅಂತ ತೋರಿಸ್ತೀನಿ. ಫ್ಲ್ಯಾಟ್ ಸ್ಲಿಪ್ಪರ್ಸ್, ಈ ಸ್ಲಿಪ್ಪರ್ಸ್ನ ಆರ್ಡ್ರ್ ಮಾಡಿದ್ದೆ. ಚೆನ್ನಾಗಿತ್ತು ಕಲರ್ ಮತ್ತು ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಸ್ಲಿಪ್ಪರ್ನ ಆರ್ಡ್ರ್ ಮಾಡಿದ್ದೆ. ಇದು 200 ಸಮಥಿಂಗ್, 200 ಅನಿಸುತ್ತೆ. ಇದು 200. ಇದು ಆರ್ಡ್ರ್ ಮಾಡಿದ್ದು ಮೀಶೋದಲ್ಲಿ. ಚೆನ್ನಾಗಿತ್ತು, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ.
ಇದು ನನ್ನ ಔಟ್ಫಿಟ್. ಇದಾದ್ಮೇಲೆ ಬ್ಲೂಟೂತ್ ಆರ್ಡ್ರ್ ಮಾಡಿದ್ದೆ. ಇತ್ತು ಬ್ಲೂಟೂತು, ಬೋಟ್ ಇತ್ತು, ಆದರೂ ಇನ್ನೊಂದು ಆರ್ಡ್ರ್ ಮಾಡಿದ್ದೆ ಮೀಶೋದಲ್ಲಿ. ಇದು 850 ಅನಿಸುತ್ತೆ ಮೋಸ್ಟ್ಲಿ. ನೆಕ್ಸ್ಟು ಮೈಕ್ ಇರಲಿಲ್ಲ, ವಾಯ್ಸ್ ಕ್ಲಿಯರೆನ್ಸ್ ಇರಲಿಲ್ಲ, ಬ್ಯಾಕ್ಗ್ರೌಂಡೆಲ್ಲ ಸ್ವಲ್ಪ ತುಂಬ ಡಿಸ್ಟರ್ಬ್ ಆಗ್ತಿತ್ತು. ಅದಕ್ಕೆ ಫ್ಲಿಪ್ಕಾರ್ಟಲ್ಲಿ ಮೈಕ್ ಆರ್ಡ್ರ್ ಮಾಡಿದ್ದೆ. ಇದು ಕ್ವಾಲಿಟಿನೂ ತುಂಬ ಚೆನ್ನಾಗಿತ್ತು, ವಾಯ್ಸು ಕ್ಲಿಯರೆನ್ಸ್ ಇತ್ತು, ತುಂಬ ಚೆನ್ನಾಗಿತ್ತು. ಅದಕ್ಕೆ ಚಾರ್ಜರ್ ಎಲ್ಲ ಕೊಟ್ಟಿದ್ದರು, ತುಂಬ ಚೆನ್ನಾಗಿತ್ತು. 350 ಅನಿಸುತ್ತೆ ಇದು ಮೈಕು. ತುಂಬ ಚೆನ್ನಾಗಿತ್ತು ಮೈಕ್. ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ದೆ. ನಾನು ಹಾಗೆ ತೋರಿಸ್ದೆ, ಹಾಗೆ ಆ್ಯಕ್ಟ್ ಮಾಡ್ತಿದ್ದೆ, ಹಾಯ್ ಹಲೋ ಅಂತ. ತುಂಬ ಚೆನ್ನಾಗಿತ್ತು ಮೈಕ್ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿತ್ತು. 350 ಸಮಥಿಂಗ್ ಇದು. ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಅಂದರೆ ಮೈಕ್ ಇರಲಿಲ್ಲ, ಹಾಗೆ ವಾಯ್ಸ್ ಓವರ್ ಕೊಡ್ತಿದ್ದೆ. ವಾಯ್ಸ್ ಓವರ್ ಕೊಡೋಕ್ಕೆಲ್ಲ ತುಂಬ ಚೆನ್ನಾಗಿದೆ ಈ ಮೈಕು ಕ್ವಾಲಿಟಿ ಎಲ್ಲ. ಅಂದರೆ ಯಾವುದು ಮೈಕ್ ಇರಲಿಲ್ಲ, ಇದೇ ಫಸ್ಟ್ ಟೈಮ್ ನಾನು ಮೈಕ್ ಆರ್ಡ್ರ್ ಮಾಡಿದ್ದು. ತುಂಬ ಚೆನ್ನಾಗಿತ್ತು. ನೋಡಿ ಹೇಗಿದೆ. ನಿಮ್ಗೆ ಯಾರಾದರೂ ಈ ಮೈಕ್ ಲಿಂಕ್ ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಇಲ್ಲ ಕಾಮೆಂಟ್ ಮಾಡಿ, ಈ ಲಿಂಕ್ ಹಾಕ್ತೀನಿ ಇದ್ರದ್ದು. ಆ ಚಿಪ್ ಥರ ಮತ್ತು ಚಾರ್ಜರ್ ಎಲ್ಲ ಇತ್ತು. ಕ್ವಾಲಿಟಿನೂ ತುಂಬ ಚೆನ್ನಾಗಿತ್ತು. ಲೋ ಪ್ರೈಸ್ಗೆ ಇದೆ ಇದು, ತುಂಬ ಚೆನ್ನಾಗಿತ್ತು, ಅದಕ್ಕೆ ಆರ್ಡ್ರ್ ಮಾಡಿದ್ದೆ. ಸೊ ಇದು ಮೈಕ್ ತೊಗೊಂಡಿದ್ದೆ. ನನಗಂತೂ ವಾಯ್ಸ್ ಓವರ್ ಕೊಡೋಕ್ಕೆಲ್ಲ ತುಂಬ ಕಷ್ಟ ಆಗ್ತಿತ್ತು, ಆಮೇಲೆ ಬ್ಯಾಕ್ಗ್ರೌಂಡ್ ವಾಯ್ಸ್ ಎಲ್ಲ ತುಂಬ ಇತ್ತು. ಸೊ ಅದಕ್ಕೆ ಮೈಕ್ ಆರ್ಡ್ರ್ ಮಾಡಿದ್ದೆ. ಇದಾದಮೇಲೆ ನೆಕ್ಸ್ಟ್ ನಾನು ಇನ್ನೊಂದು ಸ್ಟೈಲಿಶ್ ಶೂ ಟೈಪ್ದಲ್ಲಿ ಒಂದು ಸ್ಲಿಪ್ಪರ್ ಆರ್ಡ್ರ್ ಮಾಡಿದ್ದೆ. ಅದು ಕ್ವಾಲಿಟಿ ಮಾತ್ರ ಸಖತ್ತಾಗಿತ್ತು, ತುಂಬ ಚೆನ್ನಾಗಿತ್ತು. ವೈಟ್ ಕಲರು ಫ್ಯಾಷನಬಲ್ ಆಗಿ ತುಂಬ ಚೆನ್ನಾಗಿತ್ತು. ಇದು 200, 220 ಇಲ್ಲ 200 ಸಮಥಿಂಗ್. ಇದು 200 ಅಷ್ಟೇ. ತುಂಬ ಚೆನ್ನಾಗಿತ್ತು, ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿತ್ತು, ಅಟ್ರಾಕ್ಟಿವ್ ಆಗಿತ್ತು ತುಂಬ ಚೆನ್ನಾಗಿ.
ಇದು ಇಷ್ಟು ಆರ್ಡ್ರ್ ಮಾಡಿದ್ದೆ. ಸೊ ಇದ್ರಲ್ಲಿ ಯಾವುದಾದ್ರೂ ನಿಮಗೆ ಲಿಂಕ್ ಬೇಕಾದರೆ ಕಮೆಂಟ್ ಮಾಡಿ. ಇದು ಇಷ್ಟು ಲಾಗ್. ಇದು ಮೀಶೋ ಅಲ್ಲಿ ಏನು ಪರ್ಚೇಸ್ ಮಾಡಿದ್ದೆ, ಅದ್ರ ಪ್ರೈಸ್ ಎಷ್ಟು, ಅದೆಲ್ಲ ಇವತ್ತಿನ ಲಾಗ್. ಇದಾದ್ಮೇಲೆ ಸ್ವಲ್ಪ ಕೋಲ್ಡ್ ಆಗಿತ್ತು, ಅದಕ್ಕೆ ಸ್ಟೀಮ್ ತಗೊಂಡಿದ್ದೆ. ಅದು ಕ್ಲಿಪ್ಸ್ ತಗೊಂಡಿದ್ದೆ, ಬಟ್ ಅದು ಡಿಲೀಟ್ ಆಗಿ ಹೋಗಿತ್ತು. ಸೊ ತಗೊಳಕ್ಕಾಗಿಲ್ಲ. ಇದಾದ್ಮೇಲೆ ಸ್ಟೀಮ್ ತಗೊಂಡ್ಮೇಲೆ ಸ್ವಲ್ಪ ರಿಲೀಫ್ ಆಯಿತು. ರಿಲೀಫ್ ಆದಮೇಲೆ ಒಂದು ಫಂಕ್ಷನ್ ಇತ್ತು ಮದುವೆದು, ಇಲ್ಲೇ ಹತ್ರದಲ್ಲೇ. ಆ ಫಂಕ್ಷನ್ಗೆ ಹೋಗ್ಬೇಕಿತ್ತು. ಬೇಗ ರೆಡಿಯಾಗಿ ಹೋಗಿದ್ದೆ. ನೋಡಿ, ಅದೇ ಫಂಕ್ಷನ್ ಹಾಲು ಪೆಟ್ರೋಲ್ ಬಂಕ್ ಹತ್ರ ಇದೆ. ರೆಡಿಯಾಗಿ ನೋಡಿ, ಈ ಥರ ರೆಡಿಯಾಗಿದ್ದೆ ನಂದು. ನಾನು ಈ ಥರ ರೆಡಿಯಾಗಿದ್ದೆ. ಸೊ ಹೋಗಿ ಅಲ್ಲಿ ಅವರಿಗೆ ಮುಯ್ ಕೊಟ್ಬಿಟ್ಟು ಫೋಟೋ ತಗೊಂಡು ಅವ್ರ ಜೊತೆ ಫೋಟೋ ತಗೊಂಡ್ವಿ. ತುಂಬ ಡೆಕೋರೇಷನ್ ಎಲ್ಲ ಚೆನ್ನಾಗಿತ್ತು. ಸೊ ಅದಾದ್ಮೇಲೆ ನಾವು ಊಟಕ್ಕೆ ಹೋದ್ವಿ. ಊಟಕ್ಕೆ ಹೋದ್ಮೇಲೆ ಊಟ ಮಾಡಕ್ ಕೂತ್ಕೊಂಡ್ವಿ. ಅದು ಕ್ಲಿಪ್ಸ್ ತಗೊಂಡಿದ್ದೀನಿ. ಅದೇ ನಮ್ಮ ಊರವರೇ ಅಲ್ವಾ ಅಲ್ಲೆಲ್ಲ. ಸೊ ಅವರೆಲ್ಲ ಯಾರಪ್ಪ ಹಿಂಗ್ ನೋಡ್ತಿದ್ರು, ಸೊ ಏನು ಒಬ್ಬಳು ವಿಚಿತ್ರ ವಿಡಿಯೋ ಮಾಡ್ತಾರೆ ಮಾಡ್ತಾರೆ ಅಂತ ಅನ್ಕೋತಾರೆ ಅಂದ್ಬಿಟ್ಟು. ಸೊ ಯಾರು ನೋಡದೆ ಹೋದಾಗ ಈ ಕ್ಲಿಪ್ಸ್ನ ತಗೊಂಡಿದ್ದೆ ಊಟದ್ದು. ಇದಾದ್ಮೇಲೆ ಊಟ ಮಾಡ್ಕೊಂಡು ಆಚೆ ಬಂದೆ. ಆಚೆ ಲೈಟಿಂಗ್ಸ್ ಎಲ್ಲ ಡೆಕೋರೇಷನ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಸೊ ಅಲ್ಲೊಂದು ರೀಲ್ಸ್ ಮಾಡೋಣ ಅನ್ಕೊಂಡೆ, ರೀಲ್ಸ್ ಮಾಡೋಕ್ಕಾಗಿಲ್ಲ. ಸೊ ಫೋಟೋ ಮತ್ತೆ ಹಾಗೆ ಕ್ಯಾಶುವಲ್ ಆಗಿ ವಿಡಿಯೋಸ್ ಮಾಡ್ಕೊಂಡೆ. ಹಂಗೆ ಫೋಟೋಸ್ ಎಲ್ಲ ಮುಂದೆ ತೋರಿಸ್ತೀನಿ ನೋಡಿ. ಡೆಕೋರೇಷನ್ ಎಲ್ಲ ಹೀಗಿತ್ತು. ಹಾಗೆ ಸ್ವಲ್ಪ ಅಲ್ಲಿ ಫೋಟೋಸ್ ತಗೊಂಡು ವಿಡಿಯೋಸ್ ಮಾಡ್ಕೊಂಡು ಹಾಗೆ ಮನೆಗೆ ಹೋದೆ. ಈ ಫೋಟೋಸ್ ಎಲ್ಲ ಮುಂದೆ ಹಾಕಿದ್ದೀನಿ, ಅಲ್ಲಿ ಯಾವ ಯಾವ ಥರ ಫೋಟೋಸ್ ತಗೊಂಡೆ ಅಂತ ಮುಂದೆ ಈ ಲಾಗಲ್ಲಿ ತೋರಿಸ್ತಿದ್ದೀನಿ. ಹಾಗೆ ಅಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡು ಹಾಗೆ ಮನೆಗೆ ಹೊರಡ್ತಿದ್ವಿ. ಹಾಗೆ ಐಟಮ್ಸ್ ತಗೋಬೇಕಿತ್ತು ಸ್ವಲ್ಪ ಮನೆಗೆ. ಸೊ ಐಟಮ್ಸ್ ಎಲ್ಲ ತಗೊಂಡು ಮನೆಗೆ ಬಂದ್ವಿ. ಹಾಗೆ ಫೋಟೋಸ್ ಎಲ್ಲ ಅಲ್ಲಿ ಯಾವ್ಯಾವ ಥರ ಫೋಟೋಸ್ ತಗೊಂಡೆ ಆ ಲೈಟಿಂಗ್ಸ್ ಹತ್ರ ಅಂತ ಈ ವಿಡಿಯೋ ಈ ಫೋಟೋದಲ್ಲೆಲ್ಲ ಮುಂದೆ ಹಾಕಿದ್ದೀನಿ.
ಇದಾದ್ಮೇಲೆ ಫೋಟೋಸ್ ಎಲ್ಲ ತಗೊಂಡೆ. ಸೊ ಅದಾದ್ಮೇಲೆ ರಾಮನಗರ ಶಾಸಕರಾದ ಇಕ್ಬಾಲ್ ಹುಸೇನ್ ಸರ್ ಅವರು ಕೂಡ ಆ ಮದುವೆಗೆ ಬಂದಿದ್ರು. ಸೊ ಅವ್ರ ಜೊತೆನೂ ಹಾಗೆ ಒಂದು ಫೋಟೋ ತಗೊಂಡಿದ್ದೆ. ಎಷ್ಟು ಕ್ಲಿಪ್ಸ್ ಎಲ್ಲ ತಗೊಂಡಿದ್ದೆ. ಸೊ ಅದನ್ನ ಶೇರ್ ಮಾಡ್ತಿದ್ದೀನಿ ನಿಮ್ಮ ಹತ್ರ. ಸೊ ಇದಾದ್ಮೇಲೆ ನನಗೆ 500 ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ. Thank you so much. ಹೀಗೆ ಸಪೋರ್ಟ್ ಮಾಡ್ತೀರಿ. ಹೀಗೆ ನೀವು ಸಪೋರ್ಟ್ ಮಾಡೋದ್ರಿಂದ ನಾನು ಇನ್ನೂ ಹೆಚ್ಚು ವಿಡಿಯೋ ಮಾಡ್ಬೋದು. ಹಾಗೆ ನಿಮ್ಗೆ ಯಾವ ಥರ ವ್ಲಾಗ್ ಬೇಕು, ಡೈಲಿ ವ್ಲಾಗ್, ಮೇಕಪ್, ನಿಮ್ಗೆ ಯಾವ್ಯಾವ ಥರ ವ್ಲಾಗ್ ಬೇಕು.
ಪಾರ್ಕಿಂಗ್ ಜಾಗ ನೋಡಿ.
ಇದಾದ್ಮೇಲೆ ನಾನು ಮನೆಗೆ ಬಂದ್ಬಿಟ್ಟೆ. ಇಷ್ಟೇ ಇವತ್ತಿನ ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.